Hi friends, welcome back to my channel. ನಾನು Chaitra. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊತೀನಿ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ ಯಾವ ರೀತಿ ಮಾಡೋದಂತಂದು ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಬದನೆಕಾಯಿ, ಟೊಮೊಟೊ, ಈರುಳ್ಳಿ ತೊಗೊಂಡಿದ್ದೀನಿ. ಇವನ್ನ ಎಲ್ಲ ಕಟ್ ಮಾಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಬೌಲ್ಯಾಗ ನೀರು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದಕ್ಕೆ ಉಪ್ಪು ಯಾಕೆ ಹಾಕೋದಂದರೆ ಬದನೆಕಾಯಿ ಕಟ್ ಮಾಡಿರ್ತೀವಲ್ವ, ಅದು ಕಪ್ಪಾಗಬಾರ್ದು ಬದನೆಕಾಯಿ ಅಂತಂದು ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಹಿಂಗೆ ಚಿಕ್ಕ ಚಿಕ್ಕವಾಗಿ ಕಟ್ ಮಾಡಿದ್ದೀನಿ. ಈ ಥರ ಕಟ್ ಮಾಡಬೇಕು. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇವಾಗ ಎಣ್ಣೆ ಬಿಸಿ ಆಗೋಕ್ಕೆ ಇಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ಎಣ್ಣೆ ಬಿಸಿ ಆದ ತಕ್ಷಣ ಇವಾಗ ಜೀರಿಗೆ ಹಾಕಬೇಕು. ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ, ಅಂದರೆ ರುಚಿ ಆಗುತ್ತೆ. ಇವಾಗ ಸಾಸಿವೆ ಹಾಕಬೇಕು. ಈ ಸಾಸಿವೆ ಮತ್ತು ಜೀರಿಗೆ ಅದು ಚಟಪಟ ಅಂತ ಸಿಡಿತಾ ಇರಬೇಕು. ಅವಾಗೆ ಕರಿಬೇವು ಹಾಕಬೇಕು. ಕರಿಬೇವು ಸ್ವಲ್ಪ ಒಂದು ಎಲೆಯಲ್ಲಿ 2 ಪೀಸ್ ಮಾಡಬೇಕು, ಅಂದರೆ ಚೆನ್ನಾಗಿ ಘಮ ಬರುತ್ತೆ ಕರಿಬೇವದ್ದು. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಉದ್ದಕ್ಕಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಚೆನ್ನಾಗಾಗುತ್ತೆ. ಇವಾಗ ಮಿಕ್ಸ್ ಮಾಡಬೇಕು. ಎಣ್ಣೆಯಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಈರುಳ್ಳಿ ಫ್ರೈ ಆಗಿ ಮೇಲೆ ಇವಾಗ ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇವಾಗ ಉಪ್ಪು ಹಾಕಿದ್ವಿ ಅಂದರೆ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗುತ್ತೆ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು.
ಇವಾಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಹಚ್ಚದ ಖಾರದ ಪುಡಿ ಬರುತ್ತಲ್ವ, ಅದನ್ನು ಹಾಕ್ತಾಯಿದ್ದೀನಿ, ಕೆಂಪು ಖಾರದ ಪುಡಿ. ಇವಾಗ ಗರಂ ಮಸಾಲೆ ಹಾಕಬೇಕು. ಇವಾಗ ಇಷ್ಟು ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಖಾರ ಹಾಕಿರ್ತೀವಲ್ವ, ಅದು ಎಣ್ಣೆಲಿ ಫ್ರೈ ಆಗಬೇಕು, ಅಂದರೆ ಚೆನ್ನಾಗಾಗುತ್ತೆ. ಇವಾಗ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ವಲ್ವ, ಅವನ್ನ ಹಾಕಬೇಕು. ಇವಾಗ ಹಾಕಿ ಅವನ್ನೆಲ್ಲ ಮಿಕ್ಸ್ ಮಾಡಬೇಕು ಮಸಾಲೆ ಒಳಗೆ. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಚೆನ್ನಾಗಾಗುತ್ತೆ. ನೀರು ಇವಾಗ ಹಾಕಬಾರ್ದು, ಅದು ಎಣ್ಣೆಲಿ ಎಷ್ಟು ಮಿಕ್ಸ್ ಮಾಡಬೇಕು. ಇವಾಗ ನೋಡ್ತಾ ಇರೋದು ಎಣ್ಣೆಲಿ ಫ್ರೈ ಆಗ್ತಾಯಿದೆ. ಇವಾಗ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಸ್ವಲ್ಪ ಅಂದರೆ ಸ್ವಲ್ಪ ಹಾಕಬೇಕು ನೀರು. ನೀರು ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ಒಂದು ತಾಟು ಕ್ಲೋಸ್ ಮಾಡೋಣ. ಇವಾಗ ಅದಕ್ಕೆ ಪೌಡ್ರು ಹಾಕಬೇಕು. ಅದಕ್ಕೆ ನಾನಿಲ್ಲಿ ಹುಚ್ಚೆಳ್ಳು ಅಂತೀವಲ್ವ, ಗುರೆಳ್ಳು, ಅದು ಮತ್ತು ಕಡಲೆ ಬೀಜ ಪೌಡ್ರು ಎರಡು ಮಿಕ್ಸ್ ಮಾಡಿದ್ದೀನಿ ಇಲ್ಲಿ. ಈ ಪೌಡ್ರು ಹೇಗೆ ಮಾಡೋದಂತಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಪ್ಲೇಟ್ ತೆಗಿಯೋಣ. ನೋಡ್ತಾ ಇರ್ಬೋದು, ನೀರೆಲ್ಲ ಬದನೆಕಾಯಿ ಕುದ್ದಿದೆ. ಇವಾಗ ನೀರು ಎಲ್ಲ ಹೋಗಿದೆ. ಇವಾಗ ಪೌಡ್ರ್ ತೋರಿಸಿದ್ನಲ್ವ, ಎಲ್ಲ ಗುರೆಳ್ಳು ಪೌಡ್ರು ಮತ್ತು ಕಡಲೆ ಬೀಜ ಪೌಡ್ರು ಅದನ್ನ ಹಾಕಬೇಕು ಇವಾಗ ಅದಕ್ಕೆ ಮೇಲ್ಗಡೆ.
ಈ ಬದನೆಕಾಯಿಗೆ ಸ್ಪೆಷಲ್ ಇದೆ ಪೌಡ್ರ್ ಹಾಕಬೇಕು, ಅಂದರೆ ರುಚಿ ಆಗುತ್ತೆ. ಇದು ಯಾವ ರೀತಿ ಮಾಡೋದಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಪೌಡ್ರ್ ಹಾಕಿದ ಮೇಲೆ ಇವಾಗ ಮಿಕ್ಸ್ ಮಾಡಬೇಕು. ನೋಡ್ತಾ ಇರೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ಪಲ್ಯದ್ದು. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಬಾಯ್ ಬಾಯ್.